ಕಾಲಿನಲ್ಲಿ ಪ್ರಕಾಶ್ ಮರ್ಜಿ ಅವರ ಅವನಾದಂಥ ಅಶ್ವಿನ ಪ್ರಕಾಶ್ ಮಿರ್ಜಿ ಸುಮಾರು ಇಪ್ಪತ್ತ್ ವರ್ಷ ವಯಸ್ಸು ಬೆಳಗಿನ ಸಮಯ ಸುಮಾರು ಹತ್ತುವರಿಂದ ಹನ್ನೊಂದು ಗಂಟೆ ಮಧ್ಯದಲ್ಲಿ ಮನೆಯಲ್ಲಿ ಇದ್ದಾಗ ಅವರ ತಂದೆಯ ಲೈಸೆನ್ಸ್ ತಪ್ಪಿಸ್ತು ನಿಂದ್ರ ಅವರೇ ಗುಂಡನ್ನು ಹೊಡೆದುಕೊಂಡು ಸುಸೈಡನ್ನು ಮಾಡ್ಕೊಂಡಿರ್ತಾರೆ ಅಂತ ಹೇಳಿ ಮಾಹಿತಿ ಬರುತ್ತೆ ಸೊ ಇಮಿಡಿಯೇಟ್ಲಿ ಬಿ ಎಸ್ಪತ್ರೆಗೆ ಶಿಫ್ಟ್ ಮಾಡಿದ್ದಾರೆ ಬಟ್ ಈಸ್ ಇನ್ ಕವರ್ಟೈನ್ ಅಂತ ಡಿಕ್ಲೇರ್ ಮಾಡಿದ್ದಾರೆ ಪೊಲೀಸ್ನವರಿಗೆ ಮಾಹಿತಿ ತಕ್ಷಣ ನಮ್ಮ ಸೈಂಟಿಫಿಕ್ ಟೀಮ್ ಸೋಪು ಆಫೀಸರ್ಸ್ ಪಿನ್ನರ್ಬೋದು ಎಲ್ಲರೂ ಹೋಗಿ ತನಿಖೆಯನ್ನು ಕೈಗೊಂಡಿದ್ದಾರೆ ಬಾಡಿಯನ್ನ ಈಗಾಗಲೇ ಪೋಸ್ಟ್ ಮಾರ್ಟಮ್ ಅನ್ನು ಮಾಡಿ ಸಂಬಂಧಿಕರಿಗೆ ಅದನ್ನು ಹಸ್ತಾಂತರಿಸಲಾಗಿದೆ ಪ್ರಕರಣವನ್ನು ದಾಖಲಿಸಿಕೊಂಡು ಮುಂದಿನ ತನಿಖೆಯನ್ನು ಕೈಗೊಳ್ಳುತ್ತಾರೆ ಕೈಗೊಳ್ಳಲಾಗಿದೆ ಸೊ ಅವರ ಹೇಳಿರೋ ಪ್ರಕಾರ ಪ್ರಾಥಮಿಕ ಮಾಹಿತಿ ಆಧಾರದ ಪ್ರಕಾರ ಅವರು ಕಳೆದ ಒಂದರಿಂದ ಎರಡು ವರ್ಷದಿಂದ ಸ್ವಲ್ಪ ಮಾನಸಿಕವಾಗಿ ಕುಗ್ಗಿದ್ರು ಅಂತ ಹೇಳ್ತೇವೆ ಸುಮಾರು ಒಂದು ತಿಂಗಳ ಮುಂಚೂ ಕೂಡ ಅವರು ವೇನ್ಸ್ ಅನ್ನ ಕಟ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟಿದ್ರು ಅನ್ನುವಂಥ ಒಂದು ಮಾಹಿತಿ ಕಂಡು ಬಂದಿದೆ ಪ್ರತಿಯೊಂದು ಅಂಶವೂ ಕೂಡ ತನಿಖೆಯಲ್ಲಿ ಗೊತ್ತಾಗುತ್ತೆ ಥ್ಯಾಂಕ್ ಯು